ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಮುಂದೆ ಇವತ್ತು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾ ವಂದನೆಯ ಅಂತರಂಗ ಅನ್ನೋ ಒಂದು ಅದ್ಭುತ ಗ್ರಂಥವಿದೆ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಸಂಧ್ಯಾ ವಂದನೆ ಅಂದ್ರೆ ಅದರಲ್ಲಿ ಬರೋ ಕ್ರಿಯೆಗಳು, ಮಂತ್ರಗಳು ಅದೆಲ್ಲ ಗೊತ್ತು. ಆದ್ರೆ ಈ ಪುಸ್ತಕ ಅದರ ಆಳಕ್ಕೆ ಇಳಿಯುತ್ತೆ.
ಹೌದು, ಅದರಲ್ಲೂ ನಾವು ಇವತ್ತು ಚರ್ಚೆ ಮಾಡ್ತಿರೋದು ಇದರ ಎರಡನೇ ಸಂಪುಟ, ಭಕ್ತಿಯುಕ್ತ ಜ್ಞಾನಯೋಗ. ಅಂದ್ರೆ ಮೊದಲನೇ ಸಂಪುಟ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಸಂಪುಟ ಹೇಗೆ ಚಿಂತಿಸಬೇಕು ಅನ್ನೋದರ ಮೇಲೆ ಹೆಚ್ಚು ಗಮನ ಕೊಡುತ್ತೆ.
ಹೌದು.
ಇದು ಕೇವಲ ಒಂದು ಕ್ರಿಯೆಯಲ್ಲ, ಅದು ಒಂದು ಆಂತರಿಕ ಪಯಣ ಅಂತ ಹೇಳುತ್ತೆ.
ಅದೇ ನಮ್ಮ ಇವತ್ತಿನ ಗುರಿ. ನೋಡಿ, ಗಾಯತ್ರಿ ಮಂತ್ರ ನಮ್ಮಲ್ಲಿ ಹಲವರಿಗೆ ಗೊತ್ತು. ಆದ್ರೆ ಈ ಗ್ರಂಥದ ಪ್ರಕಾರ ಅದರ ಸರಳ ಅರ್ಥದ ಹಿಂದೆ ಒಂದು ರೀತಿ ರಹಸ್ಯ ಕೋಡಿದೆ. ಇವತ್ತು ಆ ಕೋಡನ್ನು ಒಡೆದು ಅದರೊಳಗಿನ ಜ್ಞಾನವನ್ನು ಹೊರತೆಗೆಯುವುದು ನಮ್ಮುದ್ದೇಶ. ಸರಿ, ಹಾಗಾದ್ರೆ ಶುರು ಮಾಡೋಣವಾ?
ಖಂಡಿತ.
ಈ ಗ್ರಂಥ ಗಾಯತ್ರಿ ಮಂತ್ರಕ್ಕೆ ಅತೀ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ. ನ ಗಾಯತ್ರ್ಯಾಹ ಪರಂ ಜಪಃ ಅಂತ ಒಂದು ಮಾತಿದೆ.
ಹೌದು, ಗಾಯತ್ರಿಗಿಂತ ಶ್ರೇಷ್ಠವಾದ ಜಪ ಬೇರೆ ಇಲ್ಲ ಅಂತ.
ಸೊ ಇದರ ರಚನೆಯ ಬಗ್ಗೆ ಗ್ರಂಥ ಏನು ಹೇಳುತ್ತೆ?
ಮಂತ್ರವು ಗಾಯತ್ರಿ ಅನ್ನೋ ಛಂದಸ್ಸಿನಿಂದ ಕೂಡಿದೆ ಅಂತ ಹೇಳುತ್ತೆ. ಛಂದಸ್ಸು ಅಂದ್ರೆ ಒಂದು ರೀತಿ ಕಾವ್ಯದ ಮೀಟರ್ ಅಥವಾ ಸ್ಟ್ರಕ್ಚರ್ ಅಂತ ಹೇಳಬಹುದು.
ಓಕೆ.
ಈ ಗಾಯತ್ರಿ ಛಂದಸ್ಸಿನಲ್ಲಿ 8 ಅಕ್ಷರಗಳ 3 ಸಾಲುಗಳಿವೆ ಅಂದ್ರೆ
ಒಟ್ಟು 24 ಅಕ್ಷರಗಳು.
ಹೌದು, ಒಟ್ಟು 24. ಇದು ಅದರ ಹೊರಗಿನ ರೂಪ ಅಷ್ಟೇ.
ಓಕೆ, ಇದು ಅದರ ಸ್ಟ್ರಕ್ಚರ್. ಇಲ್ಲಿಂದ ವಿಷಯ ನಿಜವಾಗ್ಲೂ ವಾವ್, ಕುತೂಹಲಕಾರಿಯಾಗುತ್ತೆ. ಈ ಛಂದಸ್ಸಿಗೆ ಅಭಿಮಾನಿ ದೇವತೆಗಳು ಇದ್ದಾರೆ ಅಂತ ಈ ಪುಸ್ತಕದಲ್ಲಿ ಹೇಳಲಾಗಿದೆ. ಅಂದ್ರೆ ಈ ಮಂತ್ರಕ್ಕೆ ಕಾವಲುಗಾರರು ಇದ್ದ ಹಾಗೆನಾ? ಇದು ತುಂಬಾ ವಿಶಿಷ್ಟವಾದ ಕಲ್ಪನೆ.
ಹೌದು, ಕಾವಲುಗಾರರು ಅನ್ನೋದು ಬಹುಶಃ ಸರಿಯಾದ ಪದಾನೇ. ಈ ಗ್ರಂಥದ ಪ್ರಕಾರ ಗಾಯತ್ರಿ ಛಂದಸ್ಸಿಗೆ 5 ದೇವತೆಗಳು ಅಭಿಮಾನಿಗಳಾಗಿದ್ದಾರೆ.
ಯಾರವರು?
ಶ್ರೀ, ಸರಸ್ವತಿ, ಭಾರತಿ, ಗರುಡ ಮತ್ತು ಶೇಷ.
ಓ, ಒಂದು ನಿಮಿಷ. ಅಂದ್ರೆ ಜ್ಞಾನಕ್ಕೆ ಒಂದು ರೀತಿಯ ದೈವಿಕ ಫೈರ್ವಾಲ್ ಇದೆ ಅಂತಾಯ್ತು.
ಹೌದು, ಆ ರೀತಿ ಹೇಳ್ಬಹುದು.
ಅಂದ್ರೆ ಕೇವಲ ಬುದ್ಧಿವಂತಿಕೆ ಇದ್ರೆ ಸಾಲ್ದು, ಜ್ಞಾನವನ್ನು ಪಡೆಯಲು ಒಂದು ಯೋಗ್ಯತೆ ಬೇಕು ಮತ್ತು ಅದನ್ನ ನಿರ್ಧರಿಸಲು ದೇವತೆಗಳೇ ಇದ್ದಾರೆ ಅನ್ನೋದು. ಇದು ನಿಜಕ್ಕೂ ಒಂದು ಅದ್ಭುತವಾದ ಯೋಚನೆ. ಹಾಗಾದ್ರೆ ಈ ಯೋಗ್ಯತೆ ಅನ್ನೋದನ್ನ ಗ್ರಂಥ ಹೇಗೆ ವಿವರಿಸುತ್ತೆ? ಅದು ನೈತಿಕ ಶುದ್ಧಿಯ, ಭಕ್ತಿಯ ಅಥವಾ ಜ್ಞಾನದ ಹಸಿವೆ? ಈ ಅಯೋಗ್ಯರು ಅಂದ್ರೆ ಯಾರು? ದುಷ್ಟರೇ ಅಥವಾ?
ತುಂಬಾ ತುಂಬಾ ಒಳ್ಳೆಯ ಪ್ರಶ್ನೆ. ಯೋಗ್ಯತೆ ಅಂದ್ರೆ ಕೇವಲ ಬೌದ್ಧಿಕ ಸಾಮರ್ಥ್ಯ ಅಲ್ಲ ಅಂತ ಗ್ರಂಥ ಸ್ಪಷ್ಟವಾಗಿ ಹೇಳುತ್ತೆ. ಅದು ನೈತಿಕ ನಿಷ್ಠೆ, ಶ್ರದ್ಧೆ ಮತ್ತು ಮುಖ್ಯವಾಗಿ ಜ್ಞಾನವನ್ನು ಪಡೆಯುವ ಹಿಂದಿನ ಪ್ರಾಮಾಣಿಕ ಉದ್ದೇಶಗಳನ್ನೊಂದು ಮಿಶ್ರಣ. ಅಯೋಗ್ಯರು ಅಂದ್ರೆ ದುಷ್ಟರು ಮಾತ್ರ ಅಲ್ಲ. ಯಾರು ಜ್ಞಾನವನ್ನು ತಮ್ಮ ಅಹಂಕಾರಕ್ಕಾಗಿ, ಬೇರೆಯವರನ್ನು ಕೀಳಾಗಿ ಕಾಣಲು ಅಥವಾ ಕೇವಲ ಕಾಲಹರಣಕ್ಕಾಗಿ ಬಳಸ್ತಾರೋ ಅವರೆಲ್ಲರೂ ಅಯೋಗ್ಯರೇ.
ಈ ಅಭಿಮಾನಿ ದೇವತೆಗಳು ಆ ಜ್ಞಾನದ ಗೂಢಾರ್ಥವನ್ನ ಇಂಥವರಿಂದ ಮರೆಮಾಚುತ್ತಾರೆ.
ಅಂದ್ರೆ ಈ ಅಡ್ಡ ನಿಲ್ಲುವುದು ಅನ್ನೋದು ಸ್ವಲ್ಪ ನಕಾರಾತ್ಮಕವಾಗಿ ಕೇಳಿಸಿದ್ರೂ ಅವರು ಜ್ಞಾನವನ್ನು ತಡೆಯುತ್ತಿಲ್ಲ, ಬದಲಾಗಿ ಅದನ್ನ ಸಂಸ್ಕರಿಸಿ ಅರ್ಹರಿಗೆ ಮಾತ್ರ ತಲುಪಿಸುತ್ತಿದ್ದಾರೆ. ಬ್ಲಾಕ್ ಮಾಡೋದಕ್ಕೂ ಫಿಲ್ಟರ್ ಮಾಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ನಿಖರವಾಗಿ. ಇದೊಂದು ಫಿಲ್ಟರ್ ಇದ್ದ ಹಾಗೆ. ಐತರೇಯ ಉಪನಿಷತ್ತಿನ ಆಧಾರದ ಮೇಲೆ ಲೇಖಕರು ವಿವರಿಸುವ ಹಾಗೆ ಭಗವಂತನಿಗೆ ಛಂದಃ ಅಂತನೂ ಒಂದು ಹೆಸರಿದೆ. ಛಂದಃ ಅಂದ್ರೆ ಮರೆಮಾಡುವುದು ಅಂತ ಕೂಡ ಅರ್ಥ.
ಓ.
ಹಾಗಾಗಿ ಈ ದೇವತೆಗಳು ಭಗವಂತನ ಆ ಮರೆಮಾಚುವ ಶಕ್ತಿಯ ಒಂದು ಭಾಗವಾಗಿ ಕೆಲಸ ಮಾಡ್ತಾರೆ. ಜ್ಞಾನವನ್ನು ರಕ್ಷಿಸುವುದೇ ಅವರ ಮುಖ್ಯ ಕೆಲಸ.
ಓಕೆ, ಈ ದೈವಿಕ ಫೈರ್ವಾಲ್ ಕಲ್ಪನೆ ತುಂಬಾ ಆಸಕ್ತಿದಾಯಕವಾಗಿದೆ. ಸರಿ, ಹಾಗಾದ್ರೆ ಈಗ ಮಂತ್ರದ ಪದಗಳ ಕೋಡನ್ನ ಒಂದೊಂದಾದ್ ಬಿಡ್ಸೋಣ್ವಾ? ತತ್ಪದದಿಂದ ಶುರು ಮಾಡೋಣ. ಇದನ್ನು ಸಾಮಾನ್ಯವಾಗಿ ಅದು ಅಂತ ಭಾಷಾಂತರಿಸ್ತಾರೆ, ಆದ್ರೆ ಅದರ ಆಳವಾದ ಅರ್ಥ ಅದಲ್ಲ ಅಲ್ವಾ?
ಖಂಡಿತ ಅಲ್ಲ. ಅನುಸಂಧಾನ ಅನ್ನೋ ಪದವನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅನುಸಂಧಾನ ಅಂದ್ರೆ ಹೇಗೆ ಅಂದ್ರೆ, ಒಂದು ಹಾಡಿನ ಸಾಹಿತ್ಯ ಓದುವುದಕ್ಕೂ ಅದೇ ಹಾಡನ್ನ ರಾಗ ಭಾವದೊಂದಿಗೆ ಅನುಭವಿಸಿ ಹಾಡುವುದಕ್ಕೂ ಇರುವ ವ್ಯತ್ಯಾಸದಂತೆ.
ಹೌದು.
ಮೊದಲನೇದು ಕೇವಲ ಮಾಹಿತಿ, ಎರಡನೇದು ಅನುಭವ. ಈ ಗ್ರಂಥದ ಪ್ರಕಾರ ತತ್ಪದದ ಅನುಸಂಧಾನ ಅಂದ್ರೆ ಎಲ್ಲ ದೇಶ, ಎಲ್ಲ ಕಾಲಗಳಲ್ಲಿ ಇರುವ ಭಗವಂತ ಅಂತ ಚಿಂತಿಸುವುದು. ಅಷ್ಟೇ ಅಲ್ಲ.
ಅಷ್ಟೇ ಅಲ್ಲ.
ಸಾಧಕನು ಧ್ಯಾನಕ್ಕೆ ಕುಳಿತಾಗ ಆ ಸ್ಥಳ ಮತ್ತು ಸಮಯವನ್ನು ಅವನ ಚಿಂತನೆಗೆ ಪೂರಕವಾಗಿ ಅನುಕೂಲಕರವಾಗಿ ಮಾಡುವವನೇ ಆ ತತ್ ಶಬ್ದವಾಚ್ಯನಾದ ಭಗವಂತ.
ಓ, ಅಂದ್ರೆ ಇದೊಂದು ಸಕ್ರಿಯ ಶಕ್ತಿ. ನಾವು ಧ್ಯಾನಕ್ಕೆ ಕೂತಾಗ ನಮ್ಮ ಸುತ್ತಲಿನ ಗದ್ದಲವನ್ನು ಕಡಿಮೆ ಮಾಡಿ ಮನಸ್ಸಿಗೆ ಶಾಂತಿ ಕೊಡುವ ವಾತಾವರಣವನ್ನು ನಿರ್ಮಿಸುವನೇ ಆ ಭಗವಂತ ಅನ್ನೋ ಚಿಂತನೆ ಇದು. ತುಂಬಾ ಚೆನ್ನಾಗಿದೆ. ಮುಂದಿನ ಪದ ಸವಿತುಹು.
ಸವಿತುಹು ಅಂದರೆ ಸಾಮಾನ್ಯವಾಗಿ ಸೃಷ್ಟಿಕರ್ತ ಅಥವಾ ಪ್ರೇರೇಪಿಸುವವನು. ಆದರೆ ಲೇಖಕರು ಇಲ್ಲಿ ಒಂದು ಸೂಕ್ಷ್ಮವಾದ ಅರ್ಥವನ್ನು ಕೊಡ್ತಾರೆ. ಅವನು ಜಗತ್ತನ್ನು ಸೃಷ್ಟಿಸುವುದು ಮಾತ್ರವಲ್ಲ, ಜೀವರುಗಳ ಸ್ವಭಾವಕ್ಕೆ ಅನುಗುಣವಾಗಿ ಅವರಿಗೆ ಗತಿಯನ್ನು, ಅಂದರೆ ತಿಳುವಳಿಕೆಯನ್ನು ಕಲ್ಪಿಸುವವನು.
ಇದು ಮತ್ತೆ ನಮ್ಮ ಫಿಲ್ಟರ್ ಪರಿಕಲ್ಪನೆಗೆ ಸಂಬಂಧಿಸಿದ ಹಾಗೆ ಇದೆಯಲ್ವೇ?
ಹೌದು.
ಅಂದ್ರೆ ಸವಿತುಹು ಅನ್ನುವವನೇ ಆ ದೈವಿಕ ಫೈರ್ವಾಲ್ ಅನ್ನು ಆಪರೇಟ್ ಮಾಡುವವನು. ಒಳ್ಳೆಯ ಸ್ವಭಾವದ ಸಾಧಕನಿಗೆ ಮಂತ್ರದ ನಿಜವಾದ ಶ್ರೇಷ್ಠವಾದ ಅರ್ಥ ಹೊಳೆಯುವಂತೆ ಮಾಡ್ತಾನೆ. ಅದೇ ಸಮಯದಲ್ಲಿ ಅಯೋಗ್ಯನಿಗೆ ಅದರ ಬಗ್ಗೆ ತಪ್ಪು ತಿಳುವಳಿಕೆ ಬರುವಂತೆ ಅಥವಾ ಅದರ ಆಳವಾದ ಅರ್ಥವೇ ಸಿಗದಂತೆ ಮಾಡ್ತಾನೆ. ಇದು ಸರಿನಾ?
ಹೌದು, ಅದೇ ಪಾಯಿಂಟ್. ಈ ಮೂಲಕ ಗಾಯತ್ರಿ ಮಂತ್ರದ ಪಾವಿತ್ರ್ಯ ಮತ್ತು ರಹಸ್ಯವನ್ನು ಕಾಪಾಡಲಾಗುತ್ತದೆ. ಇದರ ನಂತರ ಬರುವುದು ವರೇಣ್ಯಂ.
ಅಂದ್ರೆ ಭಜಿಸಲು ಯೋಗ್ಯವಾದದ್ದು, ಶ್ರೇಷ್ಠವಾದದ್ದು.
ಹೌದು.
ಆ ಸವಿತುಹ್ ಅನ್ನುವ ಫಿಲ್ಟರ್ ದಾಟಿ ಬಂದಾಗ ಸಿಗುವ ಶುದ್ಧವಾದ ಜ್ಞಾನದ ಸ್ವರೂಪವೇ ವರೇಣ್ಯಂ. ಸಜ್ಜನರಿಗೆ ಮಾತ್ರ ಭಗವಂತನ ಆ ಶ್ರೇಷ್ಠತೆಯ ಚಿಂತನೆ ಹೊಳೆಯುವಂತೆ ಅಭಿಮಾನಿ ದೇವತೆಗಳು ನೋಡಿಕೊಳ್ಳುತ್ತಾರೆ.
ಸರಿ, ಈಗ ಮಂತ್ರದ ಎರಡನೇ ಭಾಗಕ್ಕೆ ಬರೋಣ. ಭರ್ಗೋ ದೇವಸ್ಯ ಧೀಮಹಿ. ಭರ್ಗಃ ಅಂದ್ರೆ ಸಾಮಾನ್ಯವಾಗಿ ತೇಜಸ್ಸು ಅಥವಾ ಬೆಳಕು ಅಂತ ಹೇಳ್ತಾರೆ. ಇದರ ಹಿಂದಿನ ರಹಸ್ಯವೇನು?
ಇಲ್ಲಿ ಒಂದು ಅತ್ಯಂತ ಕುತೂಹಲಕಾರಿ ಒಳನೋಟವಿದೆ. ಈ ಗ್ರಂಥದ ಪ್ರಕಾರ ಭರ್ಗಃ ಅಂದ್ರೆ ಭಗವಂತನು ನೇರವಾಗಿ ಜ್ಞಾನವನ್ನು ಕೊಡುವುದಿಲ್ಲ.
ಓ.
ಬದಲಾಗಿ ಅವನು ಗಾಯತ್ರಿ ಛಂದಸ್ಸಿನ ಅಭಿಮಾನಿ ದೇವತೆಗಳಾದ ಶ್ರೀ ಸರಸ್ವತಿಯರ ಒಳಗೆ ಪ್ರವೇಶಿಸಿ ಅವರ ಮೂಲಕ ಸಾಧಕರಿಗೆ ಜ್ಞಾನಭಕ್ತಿಗಳನ್ನು ನೀಡುವಂತೆ ಪ್ರೇರೇಪಿಸುವ ಒಂದು ವಿಶೇಷ ರೂಪ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ದೇವರು ನೇರವಾಗಿ ಜ್ಞಾನವನ್ನು ಕೊಡದೆ ಈ ದೇವತೆಗಳ ಮೂಲಕ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿದ್ದಾನೆ. ಯಾಕೆ ಈ ಮಧ್ಯವರ್ತಿಗಳು ಬೇಕು? ನೇರವಾಗಿ ಕೊಟ್ರೆ ಏನಾಗ್ತದೆ ಅಂತ ಗ್ರಂಥದಲ್ಲಿ ಏನಾದ್ರೂ ಉಲ್ಲೇಖ ಇದೆಯಾ?
ಇದು ಒಂದು ರೀತಿಯಲ್ಲಿ ವಿಶ್ವದ ಕ್ರಮಬದ್ಧ ವ್ಯವಸ್ಥೆ, ಅಂದ್ರೆ ಕಾಸ್ಮಿಕ್ ಆರ್ಡರ್ ಅಂತ ಗ್ರಂಥ ಸೂಚಿಸುತ್ತೆ. ಪ್ರತಿಯೊಂದು ಹಂತದಲ್ಲೂ ಯೋಗ್ಯತೆಯನ್ನು ಪರೀಕ್ಷಿಸಿ ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀಡುವ ಒಂದು ಪರಿಪೂರ್ಣ ವ್ಯವಸ್ಥೆ ಇದು. ದೇವಸ್ಯ ಅಂದ್ರೆ ಆ ಭಗವಂತನು ಈ ಅಭಿಮಾನಿ ದೇವತೆಗಳಿಂದಲೇ ಶ್ರೇಷ್ಠವಾಗಿ ಸ್ತುತಿಸಲ್ಪಡುವವನು ಅಂತ ಅರ್ಥ. ಅವರು ಕೂಡ ಯಾರನ್ನು ಪೂಜಿಸುತ್ತಾರೋ ಆ ಪರಮತತ್ವವೇ ದೇವ.
ಹಾಗಾದ್ರೆ ಧೀಮಹಿ ಅಂದ್ರೆ?
ನಾವು ಧ್ಯಾನಿಸುತ್ತೇವೆ.
ಹೌದು.
ಅಂದ್ರೆ ನಾವು ಕೇವಲ ನಮ್ಮ ಪಾಡಿಗೆ ನಾವು ಧ್ಯಾನ ಮಾಡ್ತಿಲ್ಲ, ಬದಲಿಗೆ ಆ ದೇವತೆಗಳೆಲ್ಲ ಯಾರನ್ನು ಧ್ಯಾನಿಸ್ತಾರೋ ಅದೇ ವಸ್ತುವನ್ನು ನಾವು ಧ್ಯಾನಿಸ್ತಿದ್ದೇವೆ. ಅಂದ್ರೆ ನಾವು ಒಂದು ದೊಡ್ಡ ಕಾಸ್ಮಿಕ್ ಧ್ಯಾನದ ಪ್ರವಾಹಕ್ಕೆ ಸೇರಿಕೊಳ್ಳುತ್ತಿದ್ದೇವೆ ಅಂತಾಯಿತು. ಅದ್ಭುತವಾಗಿ ಹೇಳಿದಿರಿ. ಅದೇ ಭಾವನೆ. ಕೊನೆಯದಾಗಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಮಂತ್ರದ ಪ್ರಾರ್ಥನಾ ಭಾಗ. ಯಾರು ನಮ್ಮ ಬುದ್ಧಿಗಳನ್ನು ಪ್ರೇರೇಪಿಸುವನೋ ಅಂತ ಇದರ ಸರಳ ಅರ್ಥ.
ಇಲ್ಲಿಯೂ ಅರ್ಹತೆಯ ಪ್ರಶ್ನೆ ಬರುತ್ತದೆಯೇ?
ಖಂಡಿತ. ಇಲ್ಲಿ ಲೇಖಕರು ಮತ್ತೊಂದು ಆಳವಾದ ವಿಶ್ಲೇಷಣೆ ಮಾಡ್ತಾರೆ. ಭಗವಂತನು ಎಲ್ಲರಿಗೂ ಒಂದೇ ರೀತಿಯ ಪ್ರೇರಣೆ ನೀಡುವುದಿಲ್ಲ.
ಹೇಗೆ?
ಛಂದೋಭಿಮಾನಿ ದೇವತೆಗಳಾದ ಶ್ರೀ, ಸರಸ್ವತಿ ಮತ್ತು ಭಾರತೀ ದೇವಿಯರಿಗೆ ಮಂತ್ರದ ದರ್ಶನಕ್ಕೆ, ಅಂದ್ರೆ ಅದರ ಜ್ಞಾನವನ್ನು ಗ್ರಹಿಸಲು ಬೇಕಾದ ಪ್ರೇರಣೆಯನ್ನು ಕೊಡುತ್ತಾನೆ. ಆದರೆ ಗರುಡ ಮತ್ತು ಶೇಷದೇವರಿಗೆ ಆಂತರಿಕ ಅನುಸಂಧಾನಕ್ಕೆ, ಅಂದ್ರೆ ಆ ಜ್ಞಾನವನ್ನು ಆಳವಾಗಿ ಚಿಂತಿಸಿ ಅನುಭವಿಸಲು ಬೇಕಾದ ಪ್ರೇರಣೆಯನ್ನು ನೀಡುತ್ತಾನೆ.
ಅಬ್ಬಾ! ಅಂದ್ರೆ ದೇವತೆಗಳಲ್ಲೇ ಜ್ಞಾನವನ್ನು ಗ್ರಹಿಸುವ ಹಂತ ಮತ್ತು ಅದನ್ನು ಅನುಭವಿಸುವ ಹಂತ ಅಂತ ಬೇರೆ ಬೇರೆ ಇದೆ. ಜ್ಞಾನವನ್ನು ಪಡೆಯುವುದಕ್ಕೂ ಅದನ್ನು ತನ್ನದಾಗಿಸಿಕೊಳ್ಳುವುದಕ್ಕೂ ವ್ಯತ್ಯಾಸವಿದೆ ಅಂತಾಯಿತು, ಸರಿನಾ?
ನಿಖರವಾಗಿ. ಇದು ಜ್ಞಾನದ ಬೇರೆ ಬೇರೆ ಆಯಾಮಗಳನ್ನು ತೋರಿಸುತ್ತೆ.
ಇದೆಲ್ಲ ತುಂಬಾ ತಾತ್ವಿಕವಾಗಿದೆ. ಈಗ ಇದನ್ನ ಪ್ರಾಯೋಗಿಕ ಮಟ್ಟಕ್ಕೆ ತರೋಣ. ಈ ಗ್ರಂಥದ ಪ್ರಕಾರ ಒಬ್ಬ ಶ್ರೇಷ್ಠ ಸಾಧಕ ತನ್ನ ದಿನನಿತ್ಯದ ಜೀವನದಲ್ಲಿ ಈ ಚಿಂತನೆಯನ್ನು ಹೇಗೆ ತರಬಹುದು? ಇದು ಕೇವಲ ಒಂದು ಮಾನಸಿಕ ವ್ಯಾಯಾಮವಾಗಿ ಉಳಿಯಬಾರದಲ್ಲ?
ಇಲ್ಲ, ಖಂಡಿತ ಇಲ್ಲ.
ಶ್ರೇಷ್ಠ ಸಾಧಕರು ತಮ್ಮ ಬದುಕಿನ ಪ್ರತಿಯೊಂದು ಘಟನೆಯನ್ನು ಮಂತ್ರದೊಂದಿಗೆ ಜೋಡಿಸಿ ಅನುಸಂಧಾನ ಮಾಡುತ್ತಾರೆ. ಅವರ ಪಾಲಿಗೆ ಮಂತ್ರ ಒಂದು ಜೀವಂತ ಅನುಭವವಾಗ್ತದೆ.
ಒಂದು ಉದಾಹರಣೆ ಕೊಡಬಹುದೇ?
ಖಂಡಿತ. ಕಲ್ಪಿಸಿಕೊಳ್ಳಿ, ಒಬ್ಬ ವಿಜ್ಞಾನಿಗೆ ಇದ್ದಕ್ಕಿದ್ದಂತೆ ಒಂದು ಹೊಸ ಸಿದ್ಧಾಂತದ ಬಗ್ಗೆ ಹೊಳಹು ಬರ್ತದೆ, ಅಥವಾ ಒಬ್ಬ ಕಲಾವಿದನಿಗೆ ಒಂದು ಅದ್ಭುತವಾದ ಕಲ್ಪನೆ ಮೂಡುತ್ತದೆ. ಆ ಕ್ಷಣವನ್ನು ಕೇವಲ ತಮ್ಮ ಬುದ್ಧಿಶಕ್ತಿಯ ಫಲ ಅಂತ ಅಹಂಕಾರ ಪಡುವ ಬದಲು ಸಾಧಕನು ಧಿಯೋ ಯೋನಃ ಪ್ರಚೋದಯಾತ್, ಭಗವಂತನೇ ನನ್ನ ಬುದ್ಧಿಯನ್ನು ಪ್ರೇರೇಪಿಸಿದನು ಅಂತ ಚಿಂತಿಸುತ್ತಾನೆ. ಇದರಿಂದ ಅಹಂಕಾರ ಕರಗಿ ಕೃತಜ್ಞತೆ ಮೂಡುತ್ತದೆ.
ಓ ಹೌದು, ಅಂದ್ರೆ ಜೀವನದಲ್ಲಿ ಒಳ್ಳೆಯದು ನಡೆದಾಗ ಇದು ಸವಿತೃವಿನ ಪ್ರೇರಣೆ ಅಂತಲೂ, ಕಷ್ಟ ಬಂದಾಗ ತನ್ನ ಯೋಗ್ಯತೆಯನ್ನು ಪರೀಕ್ಷಿಸುವ ಒಂದು ಅವಕಾಶ ಅಂತಲೂ ನೋಡಬಹುದು. ಇದು ಜೀವನವನ್ನೇ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ಅದೇ. ಇನ್ನು ಬುದ್ಧಿಗೆ ಅಧಿದೇವತೆಯಾದ ಸರಸ್ವತಿಯ ಪಾತ್ರ ಇಲ್ಲಿ ಬಹಳ ಮುಖ್ಯ. ಬ್ರಹ್ಮಾಣಿ ಮುಖತೋಭವತ್ ಅನ್ನೋ ವಾಕ್ಯವನ್ನು ಉಲ್ಲೇಖಿಸಿ ಲೇಖಕರು ಸರಸ್ವತಿಯೇ ಗಾಯತ್ರಿಗೆ ಮುಖ್ಯ ಅಭಿಮಾನಿಯಂತೆ ಹೇಳ್ತಾರೆ.
ಸರಿ.
ಸಾಧಕನು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟಾಗ ಅವನ ಯೋಗ್ಯತೆಯನ್ನ ಅಳೆದು ಅವನ ಬುದ್ಧಿಯಲ್ಲಿ ಮಂತ್ರದ ನಿಜವಾದ ಅರ್ಥ ಒಳೆಯುವಂತೆ ಮಾಡುವಳೇ ಆ ಸರಸ್ವತಿ. ಇದು ಮಾನವ ಪ್ರಯತ್ನ ಮತ್ತು ದೈವಿಕ ಅನುಗ್ರಹದ ಒಂದು ಸುಂದರ ಮಿಲನ.
ಹಾಗಾದ್ರೆ ಇಂದಿನ ನಮ್ಮ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡುವುದಾದರೆ, ನಾವು ಸಾಮಾನ್ಯವಾಗಿ ತಿಳಿದಿರುವ ಗಾಯತ್ರಿ ಮಂತ್ರ ಕೇವಲ ಒಂದು ಶ್ಲೋಕವಲ್ಲ. ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಪ್ರಕಾರ ಅದೊಂದು ಬಹುಸ್ತರದ ರಹಸ್ಯ ಕೋಡ್ಗಳಿಂದ ಕೂಡಿದ ದೈವಿಕ ರಕ್ಷಕರಿಂದ ಕಾಯಲ್ಪಟ್ಟ ಒಂದು ಜ್ಞಾನದ ಮಾರ್ಗ.
ಹೌದು, ಅದರ ಅರ್ಥ ಸ್ಥಿರವಾಗಿಲ್ಲ. ಅದು ಸಾಧಕನ ಯೋಗ್ಯತೆ ಮತ್ತು ಸ್ವಭಾವಕ್ಕೆ ಅನುಗುಣವಾಗಿ ಪದರ ಪದರವಾಗಿ ತೆರೆದುಕೊಳ್ಳುತ್ತದೆ. ಮಂತ್ರವು ಬೀಗವಾದರೆ ಸಾಧಕನ ಯೋಗ್ಯತೆಯೇ ಅದನ್ನು ತೆರೆಯುವ ಬೀಗದ ಕೈ. ಈ ಇಡೀ ಪ್ರಕ್ರಿಯೆಯನ್ನ ಅಭಿಮಾನಿ ದೇವತೆಗಳು ನಿಯಂತ್ರಿಸುತ್ತಾರೆ ಅನ್ನೋದೇ ಈ ಗ್ರಂಥ ನೀಡುವ ಒಂದು ವಿಶಿಷ್ಟವಾದ ಆಳವಾದ ಒಳನೋಟ.
ಅಂದ್ರೆ ಜ್ಞಾನವನ್ನು ಪಡೆಯಲು ಕೇವಲ ಬೌದ್ಧಿಕ ಪ್ರಯತ್ನ ಸಾಲದು, ಅದಕ್ಕೆ ಯೋಗ್ಯತೆ ಮತ್ತು ದೈವಿಕ ಅನುಗ್ರಹವೂ ಬೇಕು ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಜ್ಞಾನವು ತನ್ನನ್ನು ತಾನೇ ರಕ್ಷಿಸಿಕೊಳ್ಳುತ್ತದೆ ಅನ್ನೋ ತತ್ವ ಇಲ್ಲಿ ಅಡಗಿದೆ.
ನಿಖರವಾಗಿ, ಜ್ಞಾನವೂ ಯೋಗ್ಯರ ಕೈಗೆ ಮಾತ್ರ ಸೇರುತ್ತದೆ.
ಕೇಳುಗರಿಗೆ ಒಂದು ಚಿಂತನೆಯನ್ನು ಬಿಟ್ಟು ಹೋಗುವುದಾದರೆ, ಈ ಗ್ರಂಥವು ಗಾಯತ್ರಿ ಮಂತ್ರದಂತಹ ಆಧ್ಯಾತ್ಮಿಕ ಜ್ಞಾನಕ್ಕೆ ದೈವೀಕವಾದ ರಕ್ಷಕರು ಇದ್ದಾರೆ ಎಂದು ಸೂಚಿಸುತ್ತದೆ. ಇದೇ ತತ್ವವನ್ನು ನಾವು ಬೇರೆ ಕ್ಷೇತ್ರಗಳಿಗೆ ಅನ್ವಯಿಸಬಹುದೇ? ವಿಜ್ಞಾನ, ಕಲೆ ಅಥವಾ ಯಾವುದೇ ಆಳವಾದ ಜ್ಞಾನದ ಕ್ಷೇತ್ರದಲ್ಲಿ ನಿಜವಾದ ಮಹತ್ವದ ಹೊಳಹುಗಳು ಕೇವಲ ಕಠಿಣ ಪರಿಶ್ರಮದಿಂದ ಮಾತ್ರ ಬರುತ್ತವೆಯೇ, ಅಥವಾ ಆ ಜ್ಞಾನವನ್ನು ಗ್ರಹಿಸಲು ಬೇಕಾದ ಒಂದು ನಿರ್ದಿಷ್ಟ ಯೋಗ್ಯತೆ, ಒಂದು ರೀತಿಯ ಸಿದ್ಧತೆ ಬೇಕಾಗುತ್ತದೆಯಾ? ಬಹುಶಃ ಆ ಸಿದ್ಧತೆ ಇದ್ದಾಗ ಯಾವಾಗಲೂ ನಮ್ಮ ಕಣ್ಮುಂದೆಯೇ ಇದ್ದ ಸತ್ಯವು ನಮಗೆ ಗೋಚರಿಸುತ್ತದೆಯೋ ಏನೋ.